ಶ್ರುತಿಸ್ಮೃತಿಪುರಾಣಾನಾಮಾಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ. ಭಾರತೀಕರುಣಾಪಾತ್ರಂ ಭಾರತೀಪದಭೂಷಣಂ ಭಾರತೀಪದಮಾರೂಢಂ ಭಾರತೀತೀರ್ಥಮಾಶ್ರಯೇ. ವಿದ್ಯಾವಿನಯಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತತತ್ವಜ್ಞಂ ವಿಧುಶೇಖರಭಾರತೀಂ. ಪರಮಂ ಕ್ಲಿಷ್ಟವೇದಾಂತಂ ಪರಯಾ ಶ್ಲಕ್ಷ್ಣಯಾ ಗಿರಾ ಯೋ ಬೋಧಯತಿ ತಂ ವಂದೇ ಪರಮಾನಂದಭಾರತೀ. ಜಿಜ್ಞಾಸುಗಳೇ, ನಿನ್ನೆ ದಿವಸ ಆತ್ಮಬೋಧದ ಬಹಳ ಮುಖ್ಯ ಶ್ಲೋಕಗಳಲ್ಲಿ ಒಂದಾಗಿರುವಂತಹ ಆತ್ಮ ಲಕ್ಷಣವನ್ನು ಹೇಳುವ ಶ್ಲೋಕವನ್ನು ಬಹಳ ದೀರ್ಘವಾಗಿ ಚರ್ಚೆ ಮಾಡಿದೆ. ಚರ್ಚೆ ಮಾಡಿ ನಿರ್ಣಯ ಮಾಡಿದ್ದೇನು ಅಂದರೆ, ಆತ್ಮವು ಪಂಚಕೋಶಗಳಿಗಿಂತಲೂ ಭಿನ್ನವಾಗಿದ್ದು ಸತ್ ಚಿತ್ ಆನಂದ ನಿತ್ಯ ನಿರ್ಮಲತೆ ಅನ್ನುವಂತಹ ಲಕ್ಷಣ ಉಳ್ಳದ್ದು, ಅಷ್ಟು ಆ ಸ್ವಭಾವ ಉಳ್ಳದ್ದು. ಇದರಲ್ಲಿ ನಿರ್ಮಲತೆ ಅಂದರೆ ಆತ್ಮಕ್ಕೆ ಕರ್ಮಗಳ ಫಲದ ಅಂಟು ಇಲ್ಲ ಅನ್ನುವಂತಹದ್ದು, ಅಸಂಗ ಅಂತ ಏನು ಹೇಳ್ತೀವೋ ಅದು. ನಿತ್ಯ ಮತ್ತು ಸತ್ ಇದರಲ್ಲಿ ಒಂದರಲ್ಲೇನೆ ಅಳವಡೆ ಅನ್ವಯಗೊಳ್ಳುತ್ತೆ. ನಿತ್ಯ ಅನ್ನುವಂತಹ ಲಕ್ಷಣ ಸತ್ನಲ್ಲಿಯೇನೆ. ಆದರೆ ವಿಶೇಷವಾಗಿ ನಿತ್ಯ ಯಾಕೆ ಹೇಳಿದ್ದಾರೆ ಅಂದರೆ, ಶರೀರಾದಿಗಳು ನಶ್ವರ ಅನ್ನುವಂತಹದ್ದು ನಮ್ಮ ಕಣ್ಣೆದುರಿಗೆ ಕಾಣ್ತಾ ಇರೋದ್ರಿಂದ ಅದನ್ನು ನೋಡಿಬಿಟ್ಟು ಈ ಥರ ಶರೀರಾದಿಗಳು ಹೇಗೆ ನಾಶ ಆಗ್ತವೆ ಅನ್ನೋ ಥರ ಆತ್ಮವು ನಾಶವಾಗುವಂತಹದ್ದಲ್ಲ ಅನ್ನೋದನ್ನು ಎತ್ತಿ ಹೇಳೋದಕ್ಕೆ, ಒತ್ತು ಕೊಟ್ಟು ಹೇಳೋದಕ್ಕೆ ನಿತ್ಯ ಎನ್ನುವಂತಹ ಪದ ಇನ್ನೊಂದು ಬಾರಿ ಸೇರಿಸಿದ್ದಾಯ್ತು. ಒಟ್ಟಾರೆ ಸಚ್ಚಿದಾನಂದ ಇಷ್ಟು ಸಾಕು ರೂಪ ಆತ್ಮದ. ಈಗ ಮುಂದಿನ ಶ್ಲೋಕಕ್ಕೆ ಬರ್ತೀವಿ. ಈ ಆತ್ಮ ಸಚ್ಚಿದಾನಂದ ಸ್ವರೂಪವಾದದ್ದು ಅಂತ ಈ ಇಪ್ಪತ್ನಾಲ್ಕನೇ ಶ್ಲೋಕದಲ್ಲಿ ನಾವೇನು ನೋಡಿದ್ವಿ, ಹಾಗೆ ನೋಡಿದ ತಕ್ಷಣ ಗುರುಗಳು ನೀವು ಚೆನ್ನಾಗಿ ಬಿಡಿಸಿ ಹೇಳಿದ್ರಿ, ಒಂದು ಗಂಟೆವರೆಗೂ ಚರ್ಚೆ ಮಾಡಿದ್ರಿ, ಆದ್ರಿಂದ ನನಗೆ ಸಂಪೂರ್ಣವಾಗಿ ಆತ್ಮ ಅಂದ್ರೆ ಏನು ಗೊತ್ತಾಗೋಯ್ತು ಎಂಬುದಾಗಿ ಯಾರಾದರೂ ಕ್ಲೇಮ್ ಮಾಡಿದ್ರೆ ಆವಾಗ ಅದೇನು ಗೊತ್ತಾಯ್ತು ಅಂತೀವಲ್ವ, ಅದು ಆತ್ಮವಾಗಿರೋದಿಲ್ಲ. ನೋಡಿ ಹೇಗಿದೆ ಮತ್ತೆ. ಆತ್ಮವನ್ನು ತಿಳಿಸ್ಕೊಡೋದಕ್ಕೇನೆ ಭಗವತ್ಪಾದರು ಈ ಗ್ರಂಥ ಬರೆದಿದ್ದು, ಅದನ್ನು ನೀವು ಹೇಳಿದ್ದು, ಅದನ್ನೇ ನಾವು ಕೇಳಿದ್ದು, ಆಮೇಲೆ ತಿಳ್ಕೊಂಡ ಮೇಲೆ ತಿಳ್ಕೊಂಡಿದ್ದೇನೈತಲ್ಲ ಅದು ಆತ್ಮವಲ್ಲ ಅಂತ ಹೇಳಿದ್ರೆ ಇನ್ನೇನು ಕರ್ಮ, ಏನ್ ಮಾಡ್ಬೇಕು ನಾವಿವಾಗ ಅಂತ ಪ್ರಶ್ನೆ ಬರುತ್ತೆ. ಅದಕ್ಕುತ್ತರ ಏನು ಅಂತ ಹೇಳಿದ್ರೆ, ಮುಂಚೆ ಈಗ ಸ್ವಲ್ಪ ಆತ್ಮ ವೇದಾಂತ ಅದೆಲ್ಲ ಸ್ವಲ್ಪ ಪಕ್ಕಕ್ಕೆ ಇಡೋಣ. ಇನ್ ಜನರಲ್ ಆಗಿ ನನಗೆ ಯಾವುದಾದ್ರೂ ಒಂದು ವಿಷಯ ತಿಳಿಯಿತು ಎಂಬುದಾಗಿ ನಾನು ಯಾವಾಗ ಕ್ಲೇಮ್ ಮಾಡ್ತೀನಿ? ಯಾವಾಗ ಕ್ಲೇಮ್ ಮಾಡ್ತೀನಿ ಗೊತ್ತೇನು? ಅರ್ಥ ಆಗಿ ಗೊತ್ತಾಗಿದೆ. ಅರ್ಥ ಆಗೋದು ಅಂದ್ರೇನು ಅಂದ್ರೆ ಬುದ್ಧಿನಲ್ಲಿ ಒಂದು ವೃತ್ತಿ ಉಂಟಾಗುತ್ತೆ. ಬುದ್ಧಿನಲ್ಲಿ ಒಂದು ವೃತ್ತಿ ಅನ್ನುವಂಥದ್ದು ಉಂಟಾಗುತ್ತೆ. ವೃತ್ತಿ ಉಂಟಾಗೋದು ಅಂದ್ರೆ ಏನು? ಏನೋ ಒಂದು ರೀತಿ ಒಂದು ಚಿತ್ರದ ಥರನೋ ಏನೋ ಒಂದು ಮನಸ್ಸಿನ ಪರದೆಯ ಮೇಲೆ ಬುದ್ಧಿಯ ಮೇಲೆ ಒಂದು ಉಂಟಾಗುತ್ತೆ, ಅದಕ್ಕೆ ವೃತ್ತಿ ಅಂತ. ಎಲ್ಲಿವರೆಗೂ ಆ ವೃತ್ತಿ ನಮ್ಮ ಬುದ್ಧಿನಲ್ಲೇ ಉಂಟಾಗೋದಿಲ್ವೋ ಅಲ್ಲಿವರೆಗೂ ಯಾವುದೇ ವಿಷಯ ನಂಗೆ ಗೊತ್ತಾಯ್ತು ಅಂತ ನಾನು ಹೇಳಲಿಕ್ಕೆ ಆಗೋದಿಲ್ಲ. ಕೇಳಿಸ್ಕೊಳ್ಳಿ, ನನ್ನ ಬುದ್ಧಿನಲ್ಲಿ ವೃತ್ತಿ ಉಂಟಾಗೋವರೆಗೂ ಆ ವಿಷಯ ನಂಗೆ ಗೊತ್ತಾಯ್ತು ಎಂಬ ರೀತಿಯಲ್ಲಿ ನಾನು ಹೇಳಲಿಕ್ಕೆ ಬರೋದಿಲ್ಲ. ಅರ್ಥಾತ್ ಯಾವಾಗ ಈ ವಿಷಯ ನಂಗೆ ಗೊತ್ತಾಯ್ತು ಅಂತ ಹೇಳ್ತೀನೋ ಆವಾಗ ಆ ವಿಷಯದ ಬಗ್ಗೆ ಒಂದು ವೃತ್ತಿ ನನ್ನ ಬುದ್ಧಿನಲ್ಲಿ ಉಂಟಾಯಿತು ಅಂತ ಅರ್ಥ. ಇಷ್ಟು ಸ್ಪಷ್ಟವಾಯ್ತೆ? ವೃತ್ತಿ ಉಂಟಾದರೆ ತಿಳಿಯಿತು, ಗೊತ್ತಾಯಿತು ಅಂತ ಹೇಳ್ತೇನೆ. ಆದರೆ ಇವಾಗ ಮತ್ತೆ ವೇದಾಂತಕ್ಕೆ ಬನ್ನಿ. ಈ ಆತ್ಮ ಅನ್ನುವಂತಹದ್ದು ಹೀಗೆ ಅಂದ್ರೆ ಹೀಗೆ ಅಂದ್ರೆ ಇತರ ವಸ್ತುಗಳಂತೆ ವೃತ್ತಿನಲ್ಲಿ ಸಿಲುಕುವಂತಹದ್ದಲ್ಲ. ಆತ್ಮದ ಬಗ್ಗೆ ನಂಗೊಂದೇನೋ ವೃತ್ತಿ ಉಂಟಾಯ್ತು ಅನ್ನೋ ಥರ ಹೇಳಲಿಕ್ಕೆ ಬರೋದಿಲ್ಲ.
ಆತ್ಮದ ವಸ್ತು ಆತ್ಮವೇ ಬೇರೆ, ಬುದ್ಧಿವೃತ್ತಿಯೇ ಬೇರೆ. ಬುದ್ಧಿವೃತ್ತಿ ಏನೋ ಒಂದು ಹೀಗೆ ಬರುತ್ತೆ, ಸ್ವಲ್ಪ ಹೊತ್ತಾದ್ಮೇಲೆ ಇನ್ನೊಂದೇನೋ ನೋಡ್ತೇನೆ, ಆವಾಗ ಅದು ಬರುತ್ತೆ, ಮುಂಚೆ ಇದ್ದಿದ್ದು ಹೊರಟು ಹೋಗುತ್ತೆ. ವೃತ್ತಿ ಹುಟ್ಟುತ್ತದೆ, ಸ್ವಲ್ಪ ಹೊತ್ತಿರ್ತದೆ, ಆಮೇಲೆ ನಾಶ ಆಗ್ತದೆ. ಆಮೇಲೆ ಮತ್ತೆ ನೆನಪಿಸ್ಕೊಳ್ಳದೆ ಇದ್ರೆ ಸಂಪೂರ್ಣವಾಗಿ ನಾಶ ಆಗ್ತದೆ. ಆದ್ರಿಂದಲೇ ನಾವೇನು ಹೇಳ್ತೇವೆ, ಅಯ್ಯೋ ನಾನು ಮರ್ತೇ ಹೋಗಿದ್ದೆ ಅಂತ ಹೇಳ್ತೀವಿ ತಾನೆ. ಅವನು ಹೇಳ್ತಾನೆ ಎದುರುಗಡೆ ಏನೋ, ಏನ್ ಕಣಯ್ಯ, ನಾನು ನೀನು ಕಾಲೇಜಲ್ಲಿದ್ದಾಗ ಒಂದೇ ಬೆಂಚಲ್ಲಿ ಕೂತ್ಕೊಳ್ತಾ ಇದ್ವಿ ಅಂತೆಲ್ಲ ಹೇಳೋದು. ಹೌದಾ, ಅಯ್ಯೋ ನಾನು ಮರ್ತೇ ಹೋಗಿದ್ದೆ ಅಂದ್ರೆ ಏನರ್ಥ? ವೃತ್ತಿ ಇವಾಗ ಬಂದು ಸ್ವಲ್ಪ ಹೊತ್ತಿದ್ದು ಆಮೇಲೆ ಹೋಗ್ಬೋದು. ಸ್ವಲ್ಪ ಹೊತ್ತು ಅನ್ನೋದು ಡಿಪೆಂಡ್ಸ್ ಅವ್ರವ್ರ ವ್ಯಕ್ತಿತ್ವದ ಮೇಲೆ. ಆದರೂ ಅದು ಹುಟ್ಟೋದು ಸಾಯೋದು ಅನ್ನೋದಂತೂ ನಿಜ ವೃತ್ತಿ ಬಗ್ಗೆ. ಈಗ ಆತ್ಮ ನಂಗೆ ಗೊತ್ತಾಯ್ತು ಅಂತ ನಾನು ಕ್ಲೇಮ್ ಮಾಡಿದ್ರೆ ಅದರ ಅರ್ಥ ಏನು? ಆತ್ಮವೂ ಕೂಡ ಹೀಗೆ ಇತರ ವಿಷಯಗಳಂತೆ ಬುದ್ಧಿಯಲ್ಲಿ ವೃತ್ತಿ ಉಂಟಾಯಿತು ಅಂತ ಹೇಳಿದ ಹಾಗಾಯ್ತು. ಹಾಗೆ ಹೇಳಬಹುದೇನು? ಹೇಳಲಿಕ್ಕಾಗೋದು. ಯಾಕೆ ಹೇಳಲಿಕ್ಕಾಗೋದಿಲ್ಲ? ಇತರ ವಿಷಯಗಳಂತೆ ಇದು ಹುಟ್ಟಿ ಸ್ವಲ್ಪ ಹೊತ್ತಿದ್ದು ಇನ್ನೊಂದು ಮತ್ತೆ ನಾಶ ಆಗುವಂತಹದ್ದು ಅಂತ ಒಪ್ಕೊಳ್ಬೇಕಾಗತ್ತೆ ವೃತ್ತಿ ಅಂತ ಹೇಳಿದ್ರೆ. ಆದ್ರೆ ಆತ್ಮ ಹಾಗಲ್ಲ. ಹೌದಾ? ಇದರ ಅರ್ಥ ಏನು ಅಂದ್ರೆ, ಯಾರಾದರೂ ಒಬ್ರಿಗೆ ಆತ್ಮಜ್ಞಾನಿ ಅಂತ ಆದ್ಮೇಲೆ ಅವನು ಕೊನೆವರೆಗೂ ಆತ್ಮಜ್ಞಾನಿನೇ. ಒಬ್ಬ ಸಂಗೀತಜ್ಞ ಇರ್ತಾನೆ ಅಂತ ಇಟ್ಕೊಳ್ಳಿ, ಬಹಳ ವರ್ಷ ರಿಯಾಜ್ ಮಾಡದೇ ಇದ್ರೆ, ಪ್ರಾಕ್ಟೀಸ್ ಮಾಡದೇ ಇದ್ರೆ ಏನಾಗುತ್ತೆ? ಸಂಗೀತಜ್ಞ ಉಳಿಯೋದಿಲ್ಲ. ಹಾಗೇನೆ ವ್ಯಾ ವೈಯಾಕರಣಿ, ಮಾಸಾಂತೆ ಅವೈಯಾಕರಣ ಅಂತ ಇದೆ. ಒಂದು ತಿಂಗಳು ನೀವು ವ್ಯಾಕರಣವನ್ನ ರಿವಿಷನ್ ಮಾಡದೇ ಇದ್ರೆ ನೀನು ಅವೈಯಾಕರಣ, ಝೀರೋ ಇನ್ ವ್ಯಾಕರಣ ಅಂತ ಹೇಳ್ತಾರೆ. ಆದ್ರೆ ಆತ್ಮಜ್ಞಾನಿ ಒಂದು ಬಾರಿ ಆತ್ಮಜ್ಞಾನಿಯೋ ಅವನು ಸದಾ ಸರ್ವದಾ ಆತ್ಮಜ್ಞಾನಿನೇ. ಯಾಕೆ? ಇದು ವೃತ್ ಇತರ ವಿಷಯಗಳಂತೆ ವೃತ್ತಿ ರೂಪದಲ್ಲಿ ಹುಟ್ಟಿ ಸ್ವಲ್ಪ ಹೊತ್ತಿದ್ದು ಆಮೇಲೆ ನಾಶ ಆಗುವಂತಹದ್ದಲ್ಲ. ಇದೇ ಮಾತನ್ನ ಭಗವತ್ಪಾದರು ಮುಂದಿನ ಶ್ಲೋಕದಲ್ಲಿ ಹೇಳ್ತಾರೆ. ಆತ್ಮನಃ ಸಚ್ಚಿದಂಶಶ್ಚ ಬುದ್ಧೇರ್ವೃತ್ತೇರಿತಿ ದ್ವಯಂ ಸಂಯುಜ್ ಸಂಯೋಜ್ಯ ಚ ವಿವೇಕೇನ ಜಾನಾಮೀತಿ ಪ್ರವರ್ತತೆ.
ಆತ್ಮನಃ ಸಚ್ಚಿದಂಶಶ್ಚ, ಆತ್ಮದ ಸತ್ ಚಿತ್ ಅಂಶ. ಸಚ್ಚಿತ್ ಅಂಶ ಅಂತಂದ್ರೆ ಆತ್ಮದ ಲಕ್ಷಣ ಅದು, ಮತ್ತು ಬುದ್ಧೇಹೇ ವೃತ್ತಿ, ಬುದ್ಧಿಯಲ್ಲಿ ಉಂಟಾಗುವಂತಹ ಒಂದು ವೃತ್ತಿ, ಇವೆರಡು ಬೇರೆ ಬೇರೆ ವಿಷಯಗಳು. ಬೇರೆ ಬೇರೆ ವಿಷಯಗಳು ಅಂತ ಹೇಳಿದ್ರೆ ಯಾವುದು ವೃತ್ತಿ ಆಗಿರುತ್ತೋ ಅದು ಸಚ್ಚಿದಾನಂದ ಆಗಿರೋದಿಲ್ಲ, ಯಾವುದು ಸಚ್ಚಿದಾನಂದ ಆಗಿರುತ್ತೋ ಅದು ವೃತ್ತಿಯಾಗಿ ವೃತ್ತಿ ರೂಪದಲ್ಲಿ ಉಂಟಾಗೋಕೆ ಸಾಧ್ಯ ಇಲ್ಲ. ಕೇಳಿಸ್ಕೊಳ್ಳಿ ಒಂದ್ ಬಾರಿ, ಯಾವುದು ವೃತ್ತಿ ಆಗಿರುತ್ತೋ ಅದು ಸಚ್ಚಿತ್ ಆಗಿರೋದಿಲ್ಲ, ಸತ್ಯ ಆಗಿರೋದಿಲ್ಲ ಮೊದಲನೇದಾಗಿ, ಹೌದಾ? ಯಾಕಂದ್ರೆ ಇರುತ್ತೆ, ಸ್ವಲ್ಪ ಹೊತ್ತಾದ್ಮೇಲೆ ಹೊರಟೋಗುತ್ತೆ, ಸತ್ ಹೇಗಾಯ್ತು? ಆದ್ರಿಂದ ಯಾವುದು ಸತ್ ಆಗಿರುತ್ತೋ ಅದು ವೃತ್ತಿ ಆಗಿರೋದು ಸಾಧ್ಯ ಇಲ್ಲ. ಆದ್ರಿಂದ ಇವೆರಡು ಬೇರೆ ಬೇರೆ ವಿಷಯಗಳು. ಆತ್ಮದ ಸಚ್ಚಿದಾನಂದ ಲಕ್ಷಣ ಅಂದ್ರೆ ಅರ್ಥ ಆತ್ಮವು ಮತ್ತು ಬುದ್ಧಿವೃತ್ತಿ ಇವೆರಡು ಬೇರೆ ಬೇರೆ. ಆದರೆ ಜನ ಏನ್ ಮಾಡ್ತಾರೆ ಅಥವಾ ಅವಿವೇಕಿಗಳೇನ್ ಮಾಡ್ತಾರೆ ಅಂತ ಹೇಳಿದ್ರೆ, ಸಂಯೋಜ್ಯ ಚ ವಿವೇಕೇನ, ಅವಿವೇಕದಿಂದ ಅದನ್ನ ಎರಡನ್ನೂ ಬೆರೆಸ್ಬಿಟ್ಟು, ಯಾವ್ದಾವ್ದನ್ನ, ನನ್ನ ಬುದ್ಧಿಯ ವೃತ್ತಿಯನ್ನು ಮತ್ತು ಆತ್ಮವನ್ನು ಎರಡನ್ನೂ ಬೆರೆಸ್ಬಿಟ್ಟು ಸಂಯೋಜ್ಯ ಚ ವಿವೇಕೇನ ಜಾನಾಮೀತಿ ಪ್ರವರ್ತತೆ. ಓ ನಂಗೆ ಗೊತ್ತಾಯ್ತು ನಂಗೆ ಗೊತ್ತಾಯ್ತು ಅಂತ ಹೇಳ್ತಾನೆ ಅಂತ, ನಂಗೆ ಗೊತ್ತಾಯ್ತು ಅಂತ ಹೇಳ್ತಾನೆ. ಅವಿವೇಕೇನ ಅನ್ನೋದು ಇಂಪಾರ್ಟೆಂಟ್. ಇಲ್ಲಿ ಇನ್ನೊಂದು ಯೋಚನೆ ಮಾಡಿ. ಇವಾಗ ಜಾನಾಮಿ ಅಂತ ನಾನು ಹೇಳಿದ್ರೆ ಇದರಲ್ಲಿ ತ್ರಿಪುಟಿ ತೋರಿಸಿ, ಯಾವ್ದ್ಯಾವ್ದು ತ್ರಿಪುಟಿ ಯಾವ್ದ್ಯಾವ್ದಾಗಿರುತ್ತೆ? ಜಾನಾಮಿ ಎನ್ನುವಂತಹ ಪ್ರಕ್ರಿಯೆಯಲ್ಲಿ ತ್ರಿಪುಟಿ ಇರ್ಬೇಕಲ್ಲ, ತ್ರಿಪುಟಿ ಯಾವ್ದ್ಯಾವ್ದು?
ಜ್ಞಾತೃ
ನಾನು ಜ್ಞಾತ, ಹೌದಾ? ನನ್ನ ತಲೆಯಲ್ಲಿ ಉಂಟಾಗಿದ್ದು ಜ್ಞಾನ. ಜ್ಞೇಯ ಯಾವುದು?
ವಿಷಯ.
ಇದರಲ್ಲಿ ಆತ್ಮವನ್ನು ತಿಳ್ಕೊಂಡೇ ಅಂತ ಹೇಳಿದಾಗ ಜ್ಞೇಯ ಯಾವುದು? ಆತ್ಮಜ್ಞೇಯ ಆಗ್ಬೇಕಾಗ್ತದೆ. ಆದರೆ ಉಪನಿಷತ್ತೇನು ಹೇಳುತ್ತೆ? ಆತ್ಮವನ್ನ ಜ್ಞೇಯ ಅಂತ ಹೇಳುತ್ತೇನು? ಅಲ್ಲ. ಆತ್ಮವು ಜ್ಞಾನ, ಸತ್ಯಂ ಜ್ಞಾನಂ ಅನಂತಂ ಅಂತ ಹೇಳ್ತಾರೆ. ಇಲ್ಲಿ ಇದೇ ಹಿಂದಿನ ಶ್ಲೋಕದಲ್ಲಿ ಸಚ್ಚಿತ್ ಆನಂದ, ಚಿತ್ ಅಂದ್ರೆ ಜ್ಞಾನ ತಾನೆ. ಅಂದ್ರೆ ನಾನು ಯಾವ ಕ್ಷಣ ಆತ್ಮವನ್ನು ತಿಳ್ಕೊಂಡೆ ಅಂತ ಹೇಳಿದ್ರೆ ಆ ಕ್ಷಣದಲ್ಲಿ ಆತ್ಮವು ಜ್ಞೇಯವಾಗಿ ಹೋಗುತ್ತೆ, ಜ್ಞಾನವಲ್ಲ. ಅಂದ್ರೆ ನಾನ್ ತಿಳ್ಕೊಂಡಿರೋದು ಆತ್ಮವಲ್ಲ ಅಂತ ಆಗುತ್ತೆ.
ಇದೇನು ಒಳ್ಳೆ ಫಜೀತಿ ಆಯ್ತಲ್ಲ ಇದು. ಕೆಲವೊಂದು ಫ್ಯಾಂಟಸಿ ಸ್ಟೋರೀಸ್ ಅಂತ ಇರ್ತವೆ ನೋಡಿ, ಈಗ ಅರೇಬಿಯನ್ ನೈಟ್ ಆಗಲಿ ಅಥವಾ ವಿಕ್ರಮ್ ಬೇತಾಳ ಕಥೆಗಳಾಗಲಿ, ಈ ಥರದ ಕಥೆಗಳಲ್ಲಿ ಏನೇನು ಅದರಲ್ಲಿ ಹೇಳ್ತಾರೆ, ಎದುರುಗಡೆ ಒಂದು ಮಣಿ ತರ ಕಾಣ್ತಾ ಇರ್ತದೆ. ಆ ಮಣಿ ಕೈ ಹಾಕಿ ತಗೊಂಡ ತಕ್ಷಣ ಆ ಮಣಿ ಇದ್ದಿದ್ದೋಗಿ ಸರ್ಪ ಆಗ್ಬಿಡುತ್ತೆ. ಈ ತರದ ಕತೆ ಕೇಳಿರ್ತೇವೆ, ನೋಡಿರ್ತೇವೆ. ಹಾಗೇನೆ ಇಲ್ಲಿಯೂ ಆಯ್ತಲ್ಲ, ಸಚ್ಚಿದಾನಂದ ಸ್ವರೂಪ ಆತ್ಮ ಅಂತ ಎದುರುಗಡೆ ತೋರಿಸ್ಬಿಟ್ಟು ನಾನು ಅದನ್ನು ತಿಳ್ಕೊಂಡೆ ಅಂತ ಹೇಳಿದಾಗ ಅದು ಜ್ಞಾನ ಅಲ್ಲ ಜ್ಞೇಯ ಅಂತ ಹೇಳ್ಬಿಡ್ತೀರಿ. ಏನಿದ್ರ ಅರ್ಥ? ಹ್ಯಾಕ್ ತಿಳ್ಕೊಳ್ಳೋದು ಮತ್ತೆ?
ಅನುಭವ.
ಅನುಭವದಿಂದ. ಅದನ್ನ ಮುಂದಿನ ಶ್ಲೋಕದಲ್ಲಿ ಹೇಳ್ತಾರೆ. ಒಟ್ಟಾರೆ ನಾವು ತಿಳ್ಕೊಳ್ಳೋದೇನು ಅಂದ್ರೆ, ಈ ಶ್ಲೋಕದ ಮೂಲಕ ನಾವು ನೆನ್ಪಿಟ್ಕೊಳ್ಬೇಕಾದದ್ದೇನು ಅಂದ್ರೆ, ಆತ್ಮವು ಇತರ ವಿಷಯಗಳಂತೆ ಬುದ್ಧಿವೃತ್ತಿಯಲ್ಲಿ ಸಿಲುಕುವಂತಹದ್ದಲ್ಲ ಅಂತ. ಈಗ ನಿಮ್ಗೆ ಎಷ್ಟೋ ಒಂದು ವಿಚಾರಗಳು ಹೇಳ ಇರಬಹುದು, ಅವುಗಳು ಕೂಡ ಬುದ್ಧಿವೃತ್ತಿಗೆ ಸಿಲುಕದೇ ಇರುವಂತಹದ್ದಿರುತ್ತದೆ. ನಮ್ಮ ಜೀವನದಲ್ಲಿ ನಾವು ನೋಡಿರ್ತೀವಿ, ಅನುಭವಿಸ್ತೀವಿ. ಏನೋ ಎಲ್ಲಿಯೂ ಇಲ್ಲದೆ ಇರುವಂತಹದ್ದು ಹೇಳ್ತಾ ಇದ್ದಾರೆ ವೇದಾಂತದಲ್ಲಿ ಭಗವತ್ಪಾದರು ಅಂತೇನಲ್ಲ. ಬುದ್ಧಿವೃತ್ತಿಗೆ ಸಿಗದೆ ಇರುವಂತಹದ್ದು ಅನೇಕ ಅನೇಕ ಇರ್ತವೆ. ನಿಮಗೆ ಒಂದು ಉದಾಹರಣೆ ಕೊಡ್ತೀನಿ, ಬಹಳ ಇರಬಹುದು. ಇವಾಗೆಲ್ಲ ಕಾಲೇಜೆಲ್ಲ ಮುಗಿಸ್ಕೊಂಡ್ಬಿಟ್ಟು ಮಕ್ಕಳು ಅಂತ ಹೇಳಿದ್ರೆ ಅಮೇರಿಕಾನಲ್ಲೋ ಜರ್ಮನಲ್ಲೋ ಇರುವಂತಹದ್ದು. ಇಲ್ಲಿ ಪಾಪ ತಾಯಿ ಆ ಬೆಳಿಗ್ಗೆಯಿಂದ ಎದ್ದಾಗಿಂದ ಏನೋ ಒಂದು ರೀತಿ ಸಂಕಟ, ಏನು ಅಂತ ಗೊತ್ತಿಲ್ಲ. ಶುಗರ್ ಲೆವೆಲ್ ಸರಿಯಾಗಿದೆ, ಬಿ ಪಿ ಸರಿ ಎಲ್ಲ ಸರಿಯಾಗಿದೆ, ತಿಂಡಿ ಸರಿಯಾಗಿ ಟೈಮಿಗೆ ಮಾಡಿದ, ಏನು ವ್ಯತ್ಯಾಸ ಇಲ್ಲ. ಆಮೇಲೆ ಒಂದು ಅದು ನೋಡಿದ ತಕ್ಷಣ ರಿಪೋರ್ಟು ಎಲ್ಲ ನಾರ್ಮಲ್ ಇದೆ, ಆದರೂ ಸಂಕಟ ಅನ್ನೋದು ಏನೋ ಒಂದು ಗೊತ್ತಾಗ್ತಾ ಇಲ್ಲ. ಆಮೇಲೆ ರಾತ್ರಿ ಆಗ್ತಾ ಇದ್ದ ಹಾಗೆ, ಇಲ್ಲಿ ಹಗಲಿದ್ದಾಗ ಅಮೇರಿಕಾದಲ್ಲಿ ರಾತ್ರಿ ಆಗಿರುತ್ತೆ, ಇಲ್ಲಿ ರಾತ್ರಿ ಆಗ್ತಾ ಇದ್ದಾಗ ಅಲ್ಲಿ ಬೆಳಗಾಗಿರುತ್ತೆ. ಆವಾಗ ಬೆಳಗಿಂದ ಅಲ್ಲಿ ಫೋನ್ ಬರುತ್ತೆ. ಅಲ್ಲಿ ಬೆಳಗಾದ ತಕ್ಷಣ ಅವನ ಮಗ ಫೋನ್ ಮಾಡ್ತಾನೆ, ಹೀಗೀಗಾಯ್ತು ಇವತ್ತು, ನಾನು ಲಿಫ್ಟಲ್ಲಿ ಸಿಕ್ಕಾಕೊಂಡಿದ್ದೆ, ಒಂದಿಷ್ಟು ಸಫಕೇಶನ್ ಆಯಿತು, ತುಂಬ ಜನ ಬಂದು ಏನೇನೋ ಮಾಡಿಬಿಟ್ಟು ಹಾಕಿದ್ರು, ಆಕ್ಸಿಜನ್ ಕಡಿಮೆ ಆಯಿತು, ಹಾಸ್ಪಿಟಲ್ಗೆ ಹೋಗಿದ್ದೆ, ಮೂರು ಗಂಟೆ ಇದ್ದೆ, ಆಮೇಲೆ ಡಿಸ್ಚಾರ್ಜ್ ಆಗಿ ಬಂದೆ, ಇವಾಗ ಚೆನ್ನಾಗಿದ್ದೀನಿ ಅಂತ ಅವ್ನು ಹೇಳ್ತಾನೆ, ರಾತ್ರಿ ಹೇಳ್ತಾನೆ. ಆದರೆ ಬೆಳಿಗ್ಗೆ ಹೊತ್ತು ಆ ಘಟನೆ ಅಲ್ಲಿ ನಡೆಯುವಾಗ ಇಲ್ಲಿ ಇವಳಿಗೆ ಒಂದು ಏನೋ ಗೊತ್ತಾಗದೇ ಇರುವಂತಹ ಒಂದು ಸಂಕಟ ಆಗಿದ್ದು ನಿಜ ತಾನೆ.
ಈಗ ಅವ ಅದನ್ನು ನಾವು ವೃತ್ತಿಗೋಚರ ಅಂತ ಹೇಳ್ತೀವೇನು? ಸಂಪೂರ್ಣವಾಗಿ ವೃತ್ತಿಗೋಚರ ಅಲ್ಲ, ಸ್ವಲ್ಪ. ಯಾಕೆಂದ್ರೆ ಸಂಕಟ ಅನ್ನೋ ಒಂದು ಪದ ಬಳಸ್ತೀವಿ, ಅದರಿಂದ ಸ್ವಲ್ಪ ಮಟ್ಟಿಗೆ, ಆದರೆ ಸಂಪೂರ್ಣವಾಗಿ ವೃತ್ತಿಗೋಚರ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಈ ಥರದ್ದು ನಮ್ಮ ಜೀವನದಲ್ಲಿಯೇನೆ, ನಿಜ ಜೀವನದಲ್ಲಿಯೇನೆ ಸಾಕಷ್ಟು ಸಿಗ್ತವೆ. ಆದ್ರಿಂದ ಬುದ್ಧಿಯ ವೃತ್ತಿನಲ್ಲಿ ಸಿಗುವಂತಹದ್ದು ಆತ್ಮವಸ್ತು ಅಲ್ಲ. ಇದನ್ನೇ ತೈತ್ರಿಯದಲ್ಲಿ ಯತೋ ವಾಚೋ ನಿವರ್ತಂತೆ ಅಪ್ರಾಪ್ಯ ಮನಸಾ ಸಹ. ಮಾತುಗಳು ವಾಪಸ್ ಬರ್ತವೆ ಮನಸ್ಸಿನ ಜೊತೆಗೆ, ಮನಸ್ಸನ್ನು ಸೇರಿಸ್ಕೊಂಡ್ಬಿಟ್ಟು. ಅಂದ್ರೆ ಮಾತಿಗೂ ನಿಲ್ಕುವಂತದ್ದಲ್ಲ, ಮನಸ್ಸಿಗೂ ನಿಲ್ಕುವಂತಹದ್ದಲ್ಲ ಅಂತ. ಅಂಥ ಅನುಭವ ನಮ್ಗೆ ಅವಾಗ ಅವಾಗ ನಾವು ಪಡ್ಕೊಳ್ಬೋದು. ತಕ್ಷಣವಾಗಿ ಇವಾಗ ಮನೆಗೆ ಹೋದ ತಕ್ಷಣ ಬಾಗಿಲಲ್ಲಿ ಮಹಾಲಕ್ಷ್ಮಿನೇ ನಿಮ್ಗೆ ಆರತಿ ಎತ್ತ ಸ್ವಾಗತ ಮಾಡಿದ್ಲು ಅಂತ ಇಟ್ಕೊಳ್ಳಿ ಪ್ರತ್ಯಕ್ಷವಾಗಿ, ಹೇಗಿರುತ್ತೆ ನಿಮ್ಮ ರಿಯಾಕ್ಷನ್? ಏನು ಏನು ಅಂದ್ರೆ ಏನು ಹೇಳಲಿಕ್ಕೆ ಆಗೋದಿಲ್ಲ, ಹೌದಾ? ಅವಾಗ ಏನ್ ಹೇಳ್ತೀರಿ ನೀವು? ನಂಗೊಂದು ಮಾತೇ ಹೊರಡ್ಲಿಲ್ಲ, ನಂಗೊಂದು ಮಾತೇ ಹೊರಡ್ಲಿಲ್ಲ, ಏನ್ ಮಾಡೋದು? ಇವಾಗ ಮಾತೇ ಹೊರಡ್ಲಿಲ್ಲ ಅನ್ನೋದು ಯಥೋ ವಾಚೋ ನಿವರ್ತಂತೆ ತಾನೆ. ಆದ್ರಿಂದ ಉಪನಿಷತ್ತಿನಲ್ಲಿ ಹೇಳುವಂತಹ ಮಾತುಗಳು ಸುಮ್ಮನೆ ಏನೋ ದೊಡ್ಡದಾಗಿರುವಂತಹ ವರ್ಣನೆ ಹೇಳಿರುವಂತಹದ್ದು ಅಂತೇನಲ್ಲ. ನಮ್ಮ ಜೀವನದಲ್ಲೂ ನಾವು ಆ ರೀತಿ ಘಟಿಸ್ತಾ ಇರ್ತವೆ, ನಾವು ಗಮನಿಸಿ ನೋಡಬೇಕು. ಒಟ್ಟಾರೆಯಾಗಿ ಪಾಯಿಂಟ್ ಏನು, ಅಂಡರ್ಲೈನ್ ಪಾಯಿಂಟ್ ಅಂತ ಹೇಳಿದ್ರೆ, ಆತ್ಮವಸ್ತುವು ಬುದ್ಧಿವೃತ್ತಿಗೆ ಇತರ ವಿಷಯಗಳಂತೆ ಬುದ್ಧಿವೃತ್ತಿಗೆ ಗೋಚರವಾಗುವಂತಹದ್ದಲ್ಲ ಅಂತ ಸ್ಪಷ್ಟವಾಯಿತು.